ಇವಾಗ ಲೋಡ್ ಮಾಡ್ಕೊಂಡು ಹೊರಟಿದೀವಿ ನೋಡಿ. ಒಬ್ಬನ್ ಗೆಸ್ಟ್ ಬಂದಿದ್ದಾರೆ, ಹೊಸಬ್ರು ಬಂದಿರೋದು. ಲೋಡ್ ಆಗೋಷ್ಟೊತ್ತಿಗೆ ಇಷ್ಟ ಆಗ್ಬಿಡ್ತು ಗುರು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ದುರ್ಗದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿದ್ದೀನಿ ಅಂದರೆ ಸರ್ವಿಸ್ ಸ್ಟೇಷನ್ ಆಗಿದ್ದೀನಿ. ಹತ್ತೆರಡು ದಿವಸ ಆಗಿತ್ತು ನಾನು ರಜೆ ಇಳಿದು ಹೋಗಿದ್ದಿಲ್ಲ. ಒಂದು ಟ್ರಿಪ್ಪು ನಮ್ಮ ತಿಪ್ಪೇಶಿಗೆ ಕಳಿಸಿದ್ದೆ. ಅದೇ ಅವ್ನ ಗಾಡಿ ಡೋಸಿಂಗ್ ಪ್ರಾಬ್ಲಮ್ ಬಂದಿತ್ತು, ಶೋರೂಮ್ನಾಗಿತ್ತು, ಮತ್ತು ಲೋಡಿಂಗ್ ಏನೂ ಇರಲಿಲ್ಲ ಅಂತೇಳಿ ಅವನು ಒಂದು ಟ್ರಿಪ್ಪು ಎಂ ಪಿಗೆ ಹೋಗಿ ಬಂದ. ಹೋಗಿ ಬಂದೇಟಿಗೆ ಗಾಡಿ ಫುಲ್ ಗಲೀಜಾಗಿತ್ತಲ್ಲ, ಸರ್ವಿಸ್ ಸ್ಟೇಷನ್ನಿಗೆ ಬಿಡೋ ತಮ್ಮ ಅಂದೆ. ಸರ್ವಿಸ್ ಸ್ಟೇಷನಿಗೆ ಬಿಟ್ಟ ಬಂದ. ನಾನು ಅವನ ಗಾಡಿ ನಿನ್ನೆ ತೊಳಸಿದ್ದೆ, ಇವತ್ತು ನನ್ನ ಗಾಡಿ ತೊಳ್ಸೋಣ ಅಂತೇಳಿ ನೋಡಿ ಎಷ್ಟು ಗಲೀಜು ಕಾಣ್ತೈತೆ. ಇವಾಗೇನು ಮಳೆಗಾಲ ಎಲ್ಲ ಹೋತು. ಗಾಡಿ ತೊಳಸ್ಕೊಂಡು ಲೋಡಿಗೆ ಹೋಗ್ಬೇಕು. ಲೋಡಿಂಗ್ ಕನ್ಫರ್ಮ್ ಆಗೈತೆ ರಾಜಸ್ಥಾನ್ಗೆ. ರಾಜಸ್ಥಾನ್ನಾಗ ಎಲ್ಲ ಅನ್ನೋದು ಗೊತ್ತಿಲ್ಲ. ಭದ್ರಾವತಿಗೆ ಹೋಗ್ಬೇಕು. ಭದ್ರಾವತಿನ ಚಿಕ್ಕಮಗಳೂರು ಅಂದರು ನಮ್ಮ ಓನರು, ಗೊತ್ತಿಲ್ಲ. ರಾಜಸ್ಥಾನಿಗೆ ಲೋಡಿಂಗ್ ಐತೆ ಬಾ ಅಂತ ಹೇಳಿದರು. ಬಂದೆ. ಅದಕ್ಕಿಂತ ಫಸ್ಟು ಗಾಡಿ ತೊಳಸ್ಬೇಕಂತೇಳಿ ಸರ್ವಿಸ್ ಸ್ಟೇಷನಿಗೆ ಬಿಡೋಕೆ ಹೇಳಿದ್ದೆ. ಅಷ್ಟರೊಳಗೆ ಇಲ್ಲೊಂದು ಗಾಡಿ ಇಲ್ಲೊಂದು ಗಾಡಿ ಐತೆ. ಈ ಗಾಡಿ ಅಂದರೆ ಇದು ಸಾಯಂಕಾಲ ಹೋಗೋದು, ಶೋರೂಮ್ ಕಡೆಯಿಂದ ಬಂದಿರೋದಂದ್ರೆ ಸಾಯಂಕಾಲನೇ. ಈ ಕ್ಯಾಂಟ್ರ್ ಆದೇಟಿಗೆ ನಂದೇ ತೊಳೆಯೋದಿರೋದು. ಕ್ಯಾಂಟ್ರ್ ಆದೇಟಿಗೆ ತೊಳಸ್ಕೋಬೇಕು. ಗಾಡಿ ತೊಳಸ್ಕೊಂಡು ಏರ್ ಚೆಕಪ್ ಮಾಡಿಸ್ಕೊಂಡು ಶೋರೂಮ್ ಐತೆ, ಶೋರೂಮ್ನಾಗ ಡೆಫ್ ಹಾಕ್ಸ್ಕೋಬೇಕು. ಇದೇನೋ ಕೇಬಲ್ ಕಿತ್ತೋಗೈತಲ್ಲ ಗುರು, ಇದು ಲಾಕ್ ಹೋಗೈತೆ, ಲಾಕ್ ಹಾಕ್ಸ್ಬೇಕು. ಅಂದ್ರೆ ಅವ್ರು ಡೆಫ್ ಹಾಕಿ ಇದು ಡೆಫಿನ್ ಫಿಲ್ಟ್ರ್ ಹಾಕಿದ್ವಲ್ಲ, ಅದಕ್ಕೆ ಹಂಗಾಗಿರೋದು. ಇದೇನು ಗುರು ಫುಲ್ಲು ಬೋರ್ಡ್ ಎದ್ದೋಗೈತೆ. ಒಂದು ಟ್ರಿಪ್ ಹೋಗಿ ಬರ್ತದೆ, ನಡೀತತೆ. ಈ ಟೈರ್ನ ಹೊರಕ್ಕೆ ಒಳಕ್ಕೆ ಮಾಡ್ಕೊಂಡು, ಅಂದರೆ ನಾನೇ ಕೈಯಾಗ ಬಿಚ್ಚಿ ಹಾಕ್ಯಂತೀನಿ ಲೋಡಿಗೆ ಹೋಗಿತ್ತಾಗೆ. ಇದು ಒಳಗಿನ ಟೈರ್ ಏನು ಗುರು ಹಿಂಗೆ ಸೌದೋಗ್ಬಿಟ್ಟತೆ. ಹೋಗಿ ಬರ್ತತೆ, ನಡೀತತೆ. ಗಾಡಿ ತೊಳಸ್ತೇಟಿ ಗ್ರೀಸ್ ಹಾಕ್ಸ್ ಗ್ರೀಸ್ ಹೊಡ್ಸ್ಬೇಕು. ಆ ಏರ್ ಚೆಕ್ ಮಾಡೋ ಗ್ಯಾಪ್ನಾಗ ಜಾಕ್ ಎತ್ತಿ ಇದನ್ನು ಹೊರಕ್ಕೆ ಒಳಕ್ಕೆ ಮಾಡಿ ಇವನ್ನು ಹೊರಕ್ಕೆ ಒಳಕ್ಕೆ ಮಾಡೋದು. ಸ್ಟೆಪ್ನಿನೂ ಐತೆ. ಇಲ್ಲೆಲ್ಲ ಆಂಗ್ಲರ್ ಕಟ್ಟಾಗಿದಾವ ಅಂತ ಹೇಳಿದ್ದೆ ನಮ್ಮ ಹುಡುಗ. ಇದೊಂದು ಕಟ್ಟಾಗೈತೆ, ಅಂದರೆ ಇಲ್ಲಿ ಹಾಕಿ ಟೈಟ್ ಮಾಡಿದ್ದೀವಿ, ಅದಕ್ಕೆ ಹಂಗೆ ಕಾಣ್ತೈತೆ. ಮತ್ತು ಇನ್ನೊಂದೆಲ್ಲ ಕಟ್ಟಾಗೈತೆ ಅಂದ್ರೆ ಅಲ್ಲಿ ಮುಂದೆ ಎರಡು ಬೋಲ್ಟ್ ಹೋಗಿದ್ದಾವೆ. ಅವು ಬೋಲ್ಟ್ ಹಾಕ್ಯಂಡು ಅಂದರೆ ಬೋಲ್ಟ್ ನಟ್ಟು ಎಲ್ಲ ಓಕೆ ಅದಾವೆ ನೋಡಿ. ಎಷ್ಟು ಫುಲ್ ಗಲೀಜು ಕಾಣ್ತೈತೆ ಗಾಡಿ. ಗಾಡಿ ಗಲೀಜಿದ್ರೆ ಹೋಗಕ್ಕೆ ಒಂಥರನೇ ಆಗುತ್ತೆ ನನಗೆ. ಇನ್ನೆಲ್ಲ ಆಂಗ್ಲರ್ ಕಟ್ಟಾಗಿದ್ದಾವೆ ಗುರು, ಎಲ್ಲ ಕಟ್ಟಾಗಿದೆ ಒಂದವನು. ನೋಡ್ತಾ ಇದ್ದೀನಿ ಎಲ್ಲಿ ಕಟ್ಟಾಗಿದ್ದಾವೆ ಏನು ಅಂತೇಳಿ. ಒಂದೇ ಕಟ್ಟಾಗಿರೋದು, ಇಲ್ಲೊಂದು ಕ್ರಾಕ್ ಬಂದತೆ. ಈ ಬೋಲ್ಟ್ ನೆಟ್ಟಾಗಿ ಹೋಗೈತೆ.
ಆಂಗ್ಲರು ಅಲ್ಲಿಗೆ ಪ ಇದು ಬೆಲ್ಟ್ ಹಾಕಿ ಟೈಟ್ ಮಾಡಬಾರ್ದು ಅಂದ್ಬಿಟ್ಟು ಮುಂದೆ ಬೇರೆ ಅದಕ್ಕೆ ಹಾಕೋಣ ನೋಡಿ. ಸ್ಪಾನರ್ ತಕೊಂಡು ಎಲ್ಲ ಟೈಟ್ ಮಾಡ್ಕೋಬೇಕು. ಅಲ್ಲಿ ರಬ್ಬರ್ ಹೋಗೈತೆ, ಇಲ್ಲಿ ರಬ್ಬರ್ ಇಲ್ಲ. ರಬ್ಬರ್ ಎಲ್ಲ ಕಟ್ ಮಾಡಿ ಕಟ್ಟಿದ್ರಾತು. ಇವು ಏನು ಗುರು ಹಿಂಗಾಗಿದ್ದಾವೆ, ನಡೀತಾವೆ ಒರಿಜಿನಲ್ ಟೈರ್ ಅಲ್ಲ. ಜಾಸ್ತಿ ಬಿಸಿಲಾಗ ಹೊಡೆಯೋದು ಬೇಡ, ತಂಪೊತ್ನಾಗೆ ಫುಲ್ ನೈಟೆಲ್ಲ ಓಡ್ಸೋಣ ಗಾಡಿ. ಯೋಚನೆ ಮಾಡ್ತಾ ಇದ್ದೀನಿ ಎಂ ಪಿ ಮೇಲೆ ಹೋಗೋಣ, ಗುಜರಾತ್ ಮೇಲೆ ಹೋಗೋಣ ಅಂತೇಳಿ. ಅದು ಮಹಾರಾಷ್ಟ್ರಕ್ಕೆ ಹೋದ್ಮೇಲೆ ಡಿಸೈಡ್ ಆಗುತ್ತೆ, ಹೆಂಗ್ ಬೇಕಾದ್ರೂ ಹೋಗ್ಬೋದು. ಇವಾಗ ಸದ್ಯಕ್ಕೆ ಗಾಡಿ ತೊಳಸ್ಕೊಂಡು ಏರ್ ಚೆಕಪ್ ಮಾಡಿಸಿ ಗ್ರೀಸ್ ಹೊಡೆಸ್ಕೊಂಡು ಸಿಗೋಣ. ಫಸ್ಟ್ ಗಾಡಿ ತೊಳಿಯಕ್ಕೆ ಬಿಡೋಣ ಬನ್ನಿ. ಫೈನಲಿ ತೊಳಿತಾ ಇದೀವಿ ನೋಡಿ, ಹಿಂದೆ ಒಂಚೂರು ಐತೆ, ಬೇಗ ಬೇಗ ಹೋಗ್ಬೇಕು ಲೋಡ್ಗೆ. ಅದಕ್ಕೆ ಹೊಲ್ಟಿದ್ದೆ, ಇನ್ನೇನು ತೊಳ್ಕೊಂಡೆ ಹೋಗೋಣ ಅಂತೇಳಿ ಸರ್ವಿಸ್ ಸ್ಟೇಷನಿಗೆ ಬಂದು ವಾಪಸ್ ಹೋಗ್ಬಾರ್ದು ಅಂತೇಳಿ ತೊಳೆಯಕ್ಕೆ ಹಚ್ಚಿದ್ದೀನಿ ನೋಡಿ. ಜಾಸ್ತಿ ಏನು ತೊಳೆಯಲ್ಲ, ಬರೀ ಬಾಡಿ ಒಂದು ತೊಳೆದ್ರೆ ಸಾಕು. ಬಾಡಿ ಇದು ಒಳಗೆ ಕೋಕೇನು ಹೊಡೆದಿಲ್ಲ, ಕೋಕ್ ಹೊಡೆದಿದ್ರೆ ಗಲೀಜು ಇರೋದು ಬಾಡಿ ಒಳಗೆ. ಫುಲ್ ರೌಂಡ್ ಬಾಡಿ ತೊಳ್ಕೊಂಡು ಕ್ಯಾಬಿನ್ ತೊಳ್ಕೊಂಡು ಹೋಗ್ತಾ ಇರೋದೆ ನೋಡಿ. ಡೆಫ್ ಹಾಕ್ಸ್ಕೊಂಡು ತೊಳ್ಕೊಂಡು ಸಿಗೋಣ ಬನ್ನಿ. ಗಾಡಿ ಎಲ್ಲ ಫುಲ್ ಕ್ಲೀನಾಗಿ ತೊಳ್ಕೊಂಡೆ, ಡೆಫ್ ಫುಲ್ ಮಾಡಿಸ್ಕೊಂಡೆ, ಡೀಸೆಲ್ ಫುಲ್ ಆಗಿತ್ತು. ಡೀಸೆಲ್ ಫುಲ್ ಮಾಡಿ ಬೆಳಿಗ್ಗೆ ನಿಲ್ಸಿದ್ರು. ಹೋಗ್ತಾ ಇದೀನಿ ನೋಡಿ ದುರ್ಗ ದಾಟಿ. ಇದು ನಮ್ಮ ಕಲ್ಲಿನ ಕೋಟೆ ಚಿತ್ರದುರ್ಗಕ್ಕೆ ಬಾಯ್ ಬಾಯ್ ಹೇಳ್ತಾ ಹೋಗ್ತಾ ಇದ್ದೀನಿ. ಲೋಡ್ ಮಾಡ್ಕೊಂಡು ಹಿಂಗೆ ಬರೋದು ನೈಟು, ಯಾಕಂದ್ರೆ ಬೈಕ್ ದುರ್ಗದಾಗ ಬಿಟ್ಟಿದ್ದೀನಿ. ಸಾಯಂಕಾಲ ಬಂದು ಕರ್ಕೊಂಡು ಹೋಗ್ಬೇಕು. ನಮ್ಮ ಹುಡುಗ ಬೇರೆ ಬರ್ತಾ ಇದ್ದಾನೆ. ಇವಾಗಿನ ಲೊಕೇಶನ್ ಬಂದತ್ತೆ, ಕಡು ಕಡೂರ್ಗೆ ಹೋಗ್ಬೇಕಂತೆ. ನಾನು ಹಿಂಗೆ ಇದ್ರ ಚನ್ನಗಿರಿಯಿಂದ ಬುಕ್ಕಂಬೂದಿ ಮೇಲೆ ಒಳಗೆ ಹೋಗ್ಬಿಡೋಣ, ಕಡೂರ್ಗೆ ಹೋಗ್ಬೇಕು. ಇದ್ಯಾವುದೋ ಬಾನಟ್ಟಿಂದ ಅಲ್ಲಿಗೆ ಬೇರೆ ಬಿಚ್ಚಿದ್ದ ನಮ್ಮ ಹುಡುಗ, ಬಾನಟ್ಟಿಂದ ಅಲ್ಲಿಗೆ ಬೇರೆ ಬಿಚ್ಚಿದ್ದ, ಸೌಂಡ್ ಮಾಡ್ತಾ ಇದ್ದಾವ ಕರ್ರು ಅಂತೇಳಿ. ಬನ್ನಿ ಮುಂದೋಗಿ ಸಿಗೋಣ, ಅರ್ಜೆಂಟ್ ಐತೆ ಒಂಚೂರು, ಬೇಗ ಬೇಗ ಹೋಗೋಣ ಅಂತ. ಇವಾಗ ಲೋಡ್ ಮಾಡ್ಕೊಂಡು ಹೊರಟಿದೀವಿ ನೋಡಿ. ಒಬ್ಬನ್ ಗೆಸ್ಟ್ ಬಂದಿದ್ದಾರೆ, ಹೊಸಬ್ರು ಬಂದಿರೋದು. ಲೋಡ್ ಆಗಷ್ಟೊತ್ತಿಗೆ ಇಷ್ಟ ಆಗ್ಬಿಡ್ತು ಗುರು. ಆ ಗಾಡಿ ಲೋಡ್ ಮಾಡಿ ನಿಲ್ಸಿದ್ರು, ನಾನು ಹೋಗೋಷ್ಟೊತ್ತಿಗೆ ನಾನು ರಿವರ್ಸ್ ಹೊಡೆದೆ. ಲೋಡ್ ಮಾಡಿ ಹಗ್ಗ ಟಾರ್ಪಲ್ ಹಾಕಿದ್ಮೇಲೆ ಗೆಸ್ಟ್ ಬಂದ್ರು. ಗೆಸ್ಟ್ ಯಾರು ಅಂತ ನೀವೇ ಒಂದ್ಸಲ ನೋಡ್ಕೊಂಬಿಟ್ರಿ.
Hi, hello, how are you?
ಹಾ, ಇವತ್ತು ಬಂದಾನೆ ಕೆಂಪ್ ಡಬ್ಬಿ ಹತ್ಕೊಂಡ್ ಬಂದಾನೆ.
ಹೇಗಿದ್ದೀರಾ ಎಲ್ಲ ಸ್ನೇಹಿತರೆ?
ಲೋಡ್ ಆದ್ಮೇಲೆ ಬಂದಾನೆ ಹಗ್ಗ ಟಾರ್ಪಲ್ ಹಾಕಿದ್ಮೇಲೆ. ಮುಂಚೆ ಬಂದಿದ್ರೆ ಬೆವ್ರ ನೀರು ಇಳಿಸ್ಬಿಡ್ತಿದ್ದೆ ಹಗ್ಗ ಟಾರ್ಪಲ್ ಹಾಕಕ್ಕೆ. ಹೋಗ್ತಾ ಇದೀವಿ ನೋಡಿ.
ಯಾಕಣ ಹಾಕಿಲ್ಲ ನೋಡಿ ಎಂದು.
ಏ ಹಾಕಿದೀವಿ, ಇವಾಗ ಹಾಕೋದಕ್ಕೂ ಅವಾಗ ಹಾಕೋದಕ್ಕೂ ಬಿಡ್ತತೆ.
ಹಾ, ಅದೇನ್ ಹೊಸ ಅದೇ ಅದೇನ್ ಹೊಸ್ತ
ಇವಾಗ ಬೊಂಬಾಟಾಗೆ ಡೈಮಂಡ್ ಕತ್ರಿ ಹೊಡೆದಿವಿ, ಹಿಂದಕ್ಕೆ ಹೋಗಿ ನೋಡಿಲ್ಲ ಅಲ್ಲಿ ನೀನು.
ನೋಡ್ದೆ. ಈಗ ಬಿಡು, ಅವಾಗಿದ್ದಕ್ಕೆ ಈಗಿದ್ದಕ್ಕೂ ಪಿಕಪ್ ಆಗಿದೀವಿ.
ಹಾ, ಡೈಮಂಡ್ ಕತ್ರಿ ಹೊಡೆದಿದ್ವಿ ಬೊಂಬಾಟಾಗೆ. ದುರ್ಗಕ್ಕೆ ಹೋಗಿ ನನ್ ಗಾಡಿ ಬಂಕಲ್ಲಿ ಬಿಟ್ಟಿದ್ದೀನಿ ಬೈಕು, ಇವ್ನಿಗೆ ಕಟ್ಕಳಿಸ್ಬೇಕು. ಅವನು ಹೋಗ್ಬಿಟ್ಟ ನಮ್ ಡ್ರೈವರು, ಮುಂದೆ ಸ್ಪೀಡಾಗಿ ಹೋಗ್ತಿದ್ದಾನೆ. ಅವನು ಯಾವ್ದೋ ಹುಡ್ಗ ಕರ್ಕೊಂಬರ್ತಾನೆ ಅಂತ ಹೇಳೋದ. ಗ್ಲಾಸ್ ಫುಲ್ ನೀಟಾಗಿ ಕ್ಲೀನಾಗಿ ಒರೆಸಿದ್ರು. ಬೆಳಿಗ್ಗೆ ಸರ್ವಿಸ್ ಮಾಡಿಸಿದ್ನಲ್ಲ, ಅದು ಉಪ್ಪು ನೀರಿಂದ ಹೋಗಲ್ಲ, ಉಪ್ಪು ನೀರಾಗೆ ಸರ್ವಿಸ್ ಮಾಡ್ತಾರೆ. ಏನ್ ಮಾಡ್ತೀರಿ ಹೇಳಿ? ನಮ್ಮ ಹತ್ರ ಇದು ಗ್ಲಾಸ್ ಒರ್ಸೋದು ಲಿಕ್ವಿಡ್ ಬೇರೆ ಖಾಲಿ ಆಗ್ಬಿಟ್ಟತೆ ಶಾಂಪು, ಅದು ಇದ್ದಿದ್ರೆ ಕ್ಲೀನ್ ಆಗೋದು.
ಅಲ್ಲಿಗೂ ಶಾಂಪು ಹಾಕಿ ಒರೆಸಿದ್ದೀನಿ, ಹಂಗಾದ್ರೂ ಕ್ಲೀನಾಗಿ ಕಾಣ್ತಿಲ್ಲ. ಇನ್ನು ಎರಡು ಹೆಡ್ಲೈಟ್ ಬಲ್ಬ್ ಹೋಗಿದ್ದಾವೆ ಒಳಗ್ಲವು, ಬಲ್ಬ್ ತಕೊಂಡು ಹೋಗ್ಬೇಕು. ಬನ್ನಿ ಮುಂದೆ ಹೋಗಿ ಸಿಗೋಣ. ನೋಡಿ ಫ್ರೆಂಡ್, ನಮ್ಮ ಚಿತ್ರದುರ್ಗ ಕಲ್ಲಿನ ಕೋಟೆಗೆ ಬಂದ್ಬಿಟ್ವಿ. ಸಿಟಿ ಒಳಗೆ ಹೋಗ್ತಾ ಇದೀವಿ, ಯಾಕಂದ್ರೆ ನಾವು ಪೆಟ್ರೋಲ್ ಬಂಕಾಗ ಬೈಕ್ ಬಿಟ್ಟು ಬಂದಿದ್ದೆ. ಬೈಕ್ನ ಜೊತೆಗೆ ಊರಿಗೆ ತಗೊಂಡೋಗ್ಬೇಕು. ಪೆಟ್ರೋಲ್ ಬಂಕ್ನಾಗ ಬಿಟ್ರೆ ಧೂಳು ಹಿಡಿದು ಏನನ್ನ ಆಗ್ಬಿಡ್ತತೆ. ಅದಕ್ಕೆ ಮನೆ ಹತ್ರ ತಗೊಂಡೋಗಿ ಸೇಫ್ಟಾಗಿ ನಿಲ್ಸೋದು ಇದು. ಅದಕ್ಕೆ ಹೋಗ್ತಾ ಇದೀವಿ. ಇವ್ನು ತಗೊಂಬರ್ತಾನೆ ಮುಂದ್ ಮುಂದೆ. ಇಲ್ಲೇ ಬೂಸ ತಿನ್ಸಿ ಕಳ್ಸೋದು. ಬೂಸ ತಿನ್ಕೊಂಡು ಹೋಗ, ನಾನು ಹಿಂದೆ ಬರ್ತನಂತೇಳಿ ಬೈಕ್ ಕೊಟ್ಟು. ಇನ್ನು ಆ ಕಡೆ ಬಳ್ಳಾರಿ, ಇದು ಬೆಂಗಳೂರು ಹೈವೇಗೆ ಹೋಗ್ಬೇಕು ನಾವು. ಹಂಗ್ ಟೌನ್ ಹೊರಗೆ ಬಂದಿದ್ರೆ ದೂರ ಆಗೋದು ಅಂತೇಳಿ ಹತ್ತು ಗಂಟೆ ಆಗೈತೆ ಟೈಮು, ಅದಕ್ಕೆ ಇಲ್ಲೇ ನುಗ್ಬಿಟ್ವಿ. ನಮ್ಮೂರಲ್ಲ, ಇಷ್ಟೊತ್ನಾಗ ಯಾರು ಮಾತಾಡ್ಸಲ್ಲ. ಬನ್ನಿ ಆ ಕಡೆ ಹೋಗಿ ಸಿಗೋಣ. ಇವಾಗಿನ್ನ ಹೊರಟಿದೀವಿ ನೋಡಿ ದುರ್ಗ ಬಿಟ್ಟು. ಇನ್ನು ಊರಕ್ಕೆ ಹೋಗಿ ಬಟ್ಟೆ ತಗೊಂಡು ಹೋಗ್ಬೇಕು. ನಮ್ಮ ಜೊತೆಗೆ ಡ್ರೈವರ್ಗಳು ಬರ್ತಿದ್ದಾರೆ, ನಾಲ್ವರು, ನಾಲ್ವರಲ್ಲ ಗುರು ಮೂವರು. ಅವ್ರನ್ನ ಅರ್ಧ ದಾರಿಲಿ ಇಳಿಸೋಗ್ಬೇಕು, ಯಾಕಂದರೆ ಅವರು ನಮ್ಮ ದುರ್ಗದಲ್ಲೇ ಡ್ಯೂಟಿ ಮಾಡ್ತಿದ್ದು. ಅವರು ನಗರ್ನರು. ಅವರು ಬ ಬರ್ತೀವಂತಂದು ಬಂದರು. ಮತ್ತು ಇನ್ನೇನು ಮಾಡೋದು ಅಂತೇಳಿ ಬರ್ರಿ ಅಂತೇಳಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಹೆಂಗೂ ಪರಿಚಯ ಇದ್ರು ನಮಗೆ. ಹೋಗ್ತಾಯಿದ್ದೀನಿ ನೋಡಿ ಸಾಂಗ್ ಹಾಕ್ಕೊಂಡು. ದರ್ಶು ಹಿಂದೆ ಬರ್ತಾಯಿದ್ದಾನೆ, ಅವನಿಗೆ ಬೈಕ್ ಕೊಟ್ಟಿದ್ನಿ, ಬೈಕ್ ತಗೊಂಬ ಅಂತೇಳಿ. ಅದೇ ಹೇಳಿದ್ನಲ್ಲ, ಬೈಕ್ ದುರ್ಗದಾಗ ಬಿಟ್ಟಿದ್ದೆ, ತಗೊಂಡೋಗ್ಬೇಕು ಅಂತೇಳಿ. ಅವನಿಗೆ ತಗೊಂಬ ಅಂತೇಳಿ ನಾನು ಹೋಗ್ತಾಯಿದ್ದೀನಿ. ಮತ್ತು ಇನ್ನು ಊರಕ್ಕೆ ಹೋಗಿ ಬಟ್ಟೆ ತಗೊಂಬೇಕು. ನಾವಿನ್ನು ಊಟ ಬೇರೆ ಮಾಡಿಲ್ಲ, ಹನ್ನೊಂದುವರೆ ಆಗಿಬಿಟ್ಟತೆ. ಮನೆಗೆ ಹೋಗಿ ಊಟ ಮಾಡ್ಕೊಂಡು ಹೋಗಿ ಎಲ್ಲಾದರೂ ಟೀ ಕುಡಿಯೋಕೆ ನಿಲ್ಲಿಸಿ ಸಿಗೋಣ ಬನ್ನಿ. ಸೀದಾ ಬಂದು ಟೋಲ್ ಗೇಟ್ ಹತ್ರ ಟೀ ಕುಡಿಯೋಕೆ ನಿಲ್ಸಿದೀವಿ ನೋಡಿ ಗಾಡಿಗಳು. ಇನ್ನೊಂದು ಗಾಡಿ ಬರ್ತೈತೆ.
ಕೇಳಿಕ್ಕಿದ್ಯಾ?
ಆ ಉಕ್ಕು ಅಲ್ಲೆಲ್ಲ ಲೆಫ್ಟ್ ಸೈಡ್ನಾಗೆಲ್ಲ ಹಾಕಿದಾನ ನೋಡು. ಅಲ್ಲಿ ಸ್ಪಾನರ್ ಐತೆ ನೋಡು, ತಗೊಂಡು ಅದ್ರಾಗೆ ಚೆಕ್ ಮಾಡು. ಉಕ್ಕು ಎಲ್ಲಿಕ್ಕಿದಾನೋ ನಮ್ಮ ಡ್ರೈವರ್ ಗೊತ್ತಿಲ್ಲ. ಅಲ್ಲೆಲ್ಲ ಸೈಡ್ನಾಗ ಬಿದ್ದಿರ್ತತ್ ನೋಡು. ಟೈರ್ ಚೆಕ್ ಮಾಡ್ಬೇಕು. ದಬ್ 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 ಅಂತಿದಾವೆ ಯಾಕೋ. ಯಾವ ಅಂದ್ರೆ ಇವೇ ಇರ್ಬೋದು ಮೋಸ್ಟ್ಲಿ. ಗುರು ಇವನ್ ತೆಗೆದು ಡಮ್ಮಿಗೆ ಹಾಕೋಣ ಅಂತ ಇವಾಗ. ಇವು ಎಲ್ಲ ನಡೀತವೆ. ಇನ್ನೊಂದು ಗಾಡಿ ನಮ್ದಲ್ಲ, ಇದು ನಮ್ದೇ ಅನ್ಕೊಂಡೆ ನೋಡಿ. ಡೈಮಂಡ್ ಕತ್ರಿ ಹಾಕಿದೀನಿ. ಅಂದ್ರೆ ಆತು ನಮ್ಮ ಸತೀಶ್ ಬ್ರೋ ಹಾಕಿದಂಗೆ ಹಾಕಕ್ ಬರಲ್ಲ, ಏನೋ ಒಂದ್ ಸ್ವಲ್ಪ ತಕ್ಕ ಮಟ್ಟಿಗೆ ಹಾಕಿದೀನಿ. ಅಂದ್ರೆ ನಾವು ಇಲ್ಲಿ ಇದ್ರ ಸೆಂಟ್ರಾಗ ಒಂದು ಹಗ್ಗ ತಗೊಂಬಕಾಯ್ತು, ಕೈ ಬಿಟ್ಬಿಟ್ವಿ. ಮ್ಯಾಟ್ ಉದ್ರೋಗೈತೆ, ಹುಚ್ಚು ಅಲ್ಲೇ ಅದಾವೆ. ಹೆಂಗೋ ಬಂದಂಗೆ ಒಂದು ಹಾಕಿದೀವಿ. ಇದೇನು ಹಗ್ಗ ಲೂಸ್ ಆಗಲ್ಲ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗೋವರೆಗೂ. ಇವಾಗ ನಾನೊಬ್ಬನೇ ಓಡ್ಸೋಣ ಅನ್ಕೊಂಡಿದ್ದೆ. ಹಾಂ ನಿದ್ದೆ ಬರ್ತಿತ್ತು, ಅದಕ್ಕೆ ಟೀ ಕುಡಿಯೋಣ ಅಂತೇಳಿ ನಿಲ್ಲಿಸ್ದೆ. ನನ್ನ ಜೊತೆಗೆ ಇನ್ನೂ ಡ್ರೈವರ್ಗಳಿದ್ದಾರೆ, ಅಂದರೆ ಅವರು ಮಹಾರಾಷ್ಟ್ರ ಡ್ರೈವರ್ಗಳು, ನಮಗೆ ಪರಿಚಯ ಇದ್ದಾರೆ, ನಮ್ಮ ದುರ್ಗದಾಗ ಡ್ಯೂಟಿ ಮಾಡೋರು. ಊರಿಗೆ ಬರ್ತೀನಿ ಅಂದರು, ಸರಿ ಬರ್ರಿ ಹೋಗೋಣ, ನನಗೆ ಹೆಂಗೆ ಗಾಡಿ ಓಡ್ಸೋರು ಬೇಕಂತೇಳಿ ಕರ್ಕೊಂಬಂದೆ. ಟೀ ಕುಡಿಯೋಕೆ ನಿಲ್ಸಿದ್ದೀನಿ ಇವಾಗ. ಟೀ ಕುಡಿದು ಹೋಗ್ತಾ ಇರೋದು ಅವ್ರಿಗೆ ಡ್ಯೂಟಿ ಎಕ್ಸ್ಚೇಂಜ್ ಮಾಡೋದು, ನಾನು ಮಕ್ಕಳದು. ಮತ್ತೆ ನಮ್ಗೆ ತಿಪ್ಪೇಶಿ ಗಾಡಿಯಾಗ ಇಬ್ಬರು ಬಂದಾರೆ ಡ್ರೈವರು, ಅವರು ನಾನ್ ಸ್ಟಾಪೇ ಹೊಡಿಯೋದು ಇವಾಗ. ಫುಲ್ ನೈಟ್ ಆ್ಯಂಡ್ ನೈಟೇ ಹೊಡಿತಿರೋದೇ ಕೇಚ್ಗೆ ಜಾ ಅಂತೇಳಿ ನೋಡಿ ಇಳಿತಿದ್ದಾರೆ ಇವರೇ ಮಹಾರಾಷ್ಟ್ರದವರು. ರಾತ್ರಿ ಒಂದು ಗಂಟೆಗೆ ಮಕ್ಕಳನ್ನು ಏಳುವರೆಗೆ ಎದ್ದಿವಿ. ಇವ್ರು ಎಲ್ಲಿ ಎಬ್ಬರಿಸಿದ್ರು ಅಂದ್ರೆ ನನಗೆ ಬಿಜಾಪುರ ದಾಟಿ ಎಬ್ಬರಿಸಿದ್ರು. ನಿನ್ನೆ ವಾಟರ್ ಸರ್ವಿಸ್ ಮಾಡಿಸ್ಕೊಂಡು ಗ್ರೀಸ್ ಹೊಡ್ಸಿದ್ದಿಲ್ಲ, ಅರ್ಜೆಂಟ್ನಾಗ ಹೋಗ್ಬಿಟ್ಟಿದ್ದೆ. ಇವಾಗ ಗ್ರೀಸ್ ಹೊಡೆಯೋಣ ಅಂತ ನಿಲ್ಸಿದ್ದೀನಿ ನೋಡಿ ಇಲ್ಲಿ ಬಿಜಾಪುರ ದಾಟಿ ಜಲ್ಕಿ ಬಾರ್ಡ್ರ್ ಹತ್ತತ್ರ ಇದ್ದೀನಿ. ನಮ್ದು ಇನ್ನೊಂದು ಗಾಡಿ ಬರ್ತೈತೆ, ಅದಕ್ಕೆ ನಿಲ್ಸಿದ್ದೀನಿ. ಆ ಕಡೆ ಹೋಟ್ಲ್ ಐತೆ ಡ್ರೈವರ್ ಸೈಡ್ನಾಗೆ, ಫ್ರೆಶ್ ಆಗೋಣ ಅಂತೇಳಿ ನಿಲ್ಸಿದ್ದೀನಿ ನೋಡಿ. ಗ್ರೀಸ್ನೇನು ಬೆಳಗಿನ ಕಾರ್ಯ ಮುಗ್ಸಕ್ ಹೋಗಿದ್ದಾನೆ, ಅದಕ್ಕೆ ಅವ್ನು ಬಂದ್ಮೇಲೆ ನಾವು ಮುಗಿಸ್ಕೊಂಡ್ರಾತು. ಫಸ್ಟ್ ಗ್ರೀಸ್ ಹೊಡಿಯಕ್ಕೆ ಹೇಳೋವಾಗ ಗುರು. ಇಲ್ಲಿ ಹೋಟ್ಲಾಗೆ ಬರೀ ಮೆಕ್ಯಾನಿಕ್ಗಳು ಅವರೇ ಇರೋದು. ಗ್ರೀಸ್ ಹೊಡಿಯಕ್ಕೆ ಹೇಳಿ ಹೋಗೋದೆ. ಹಿಂದೆ ಕುಚ್ಚು ಕಟ್ಟಿದ್ದೆ ಹೆಂಗದ ನೋಡೋಣ ನೋಡಿ. ಹಗ್ಗ ಮಿಸ್ಗೇಡಲ್ಲ, ಮಾಲ್ ಹೈಟನ್ನು ಇಲ್ಲ, ಹೈಟು ಕಮ್ಮಿ ಐತೆ ನೋಡಿ. ಆ ಕಡೆ ಈ ಕಡೆ ಸೈಡಿಗೆ ಕುಚ್ಚು ಕಟ್ಟಿದ್ವಿ, ಇಲ್ಲೊಂದು ಹಗ್ಗ ಹಾಕ್ಬೇಕಾಗಿತ್ತು, ಹಾಕಿಲ್ಲ. ಇವಾಗ ಹಾಕೋಣಂತೆ. ಆ ಗಾಡಿನೂ ಬಂದ್ಮೇಲೆ ಬನ್ನಿ ಸಿಗೋಣ. ಆ ಗಾಡಿನೂ ಬಂದ್ಮೇಲೆ ನೋಡ್ಗುರು ಫ್ರೆಶ್ ಆದೆ. ಬಾಷನ್ಕೆ ತಕೊಂಡ್ ಬಂದು ಗ್ಲಾಸ್ ಒರ್ಸೋದ್ ಲಿಕ್ವಿಡ್ ಖಾಲಿ ಆಗ್ಬಿಟ್ಟಿತ್ತು, ಅಂದ್ರೆ ಇದ್ದಿದ್ದೆಲ್ಲ ಚೆಲ್ಲೋಗ್ಬಿಟ್ಟಿತ್ತು. ಅದಕ್ಕೆ ಬೇರೆ ತಕೊಂಡ್ ಬಂದೆ. ತಕೊಂಬಂದೆ, ಇದೊಂದು ಖಾಲಿಯಾಗಿತ್ತು, ಬಾಷನ್ಕೆ ಇರ್ಲಿಲ್ಲ, ಎಲ್ಲ ಬಾಸ್ಕೊಳಕ್ಕೆ. ನೋಡಿ ಈ ಕಡೆ ಸಫರ್ ಹೋಟ್ಲು. ಗ್ರೀಸ್ ನೆನ್ಕಣ್ಣ ನಮ್ ಗಾಡಿ ಬೇರೆ ಹಿಂದೆನೆ ಬರೋದು. ನಿಲ್ಸು ಅಂದ, ಸರಿ ಬಾ ಅಂತಂದೆ. ನಾವು ಮುಂದೆ ಹೋಗೋಣ ಅಂತಿದ್ವಿ ಬಾರ್ಡ್ರಿಗೆ, ನಮ್ಮ ಹತ್ರ ಚೇಂಜ್ ಇರ್ಲಿಲ್ಲ. ಎಷ್ಟು ಕೊಟ್ರೆ ಅಷ್ಟೇ, ಅದೇ ಮಕ್ಕ ಹಂಗೆ ಮುಂಡ ಮುಗಿಸ್ತಾರೆ. ಮತ್ತೆ ನಮಗೆ ಚೇಂಜು ಬೇಕಾಯಿತು, ಗ್ರೀಸ್ ಹೊಡಿಸ್ಬೇಕಾಯ್ತು. ಐನೂರು ಕಿಲೋಮೀಟ್ರಿಗೆ ಒಂದ್ಸಲಿ. ಕ್ಲೀನಾಗಿ ಹೊಡೆದಿಲ್ಲ ಗ್ರೀಸು,
ಇನ್ನು ಇಲ್ಲ, ಹೋಗಿಲ್ಲ ಒಳಕ್ಕೆ.
ಅದು ಯಾವುದೋ ಒಂದು ಜಾಮ್ ಆಯ್ತು ಅಂದಪ್ಪ. ತೋರ್ಸು ಸೊ ಒಳಕ್ಕೆ ಹೋಗಿಲ್ಲ ನೋಡೋಣ ಗ್ರೀಸ್ ಅಂತ ಹೇಳಿ, ಔಟ್ ಆಗಿಲ್ಲ ಅಂತ ಹೇಳೋದು. ಫ್ರೀ ಹೊಡಿ, ದುಡ್ಡು ಎಷ್ಟು ಅಂತ ಕೇಳ್ದಿಲ್ಲ. ಗ್ರೀಸ್ ಹೊಡಿಸ್ತಾ ಇದೀವಿ ನೋಡಿ, ತಗ. ಇದು ಬಂತು, ಗ್ರೀಸ್ ಹೊಡ್ಯಕ್ ನಿಲ್ಸಾನೆ. ಅವನೇ ಮುಂದೆ ಬಂದಾನೆ, ನಾನು ಹಿಂದೆ ಬಂದಿದ್ ನೋಡಿ. ಮುಂದೆ ಹಾಕಿದಾನೆ ಗ್ರೀಸ್ ಹೊಡ್ಯಕ್, ಹಿಂದೆ ಗನ್ ಬರಲ್ಲ ಅಂತೇಳಿ. ಇವಾಗ ಹೋಗ್ತಾ ಇರೋದೆ ಸುಯಿ ಅನ್ನಂಗೆ. ಆ ಗಾಡಿಗೆ ಬಂಪರ್ ಮ್ಯಾಟ್ ಎಲ್ಲ ಹಾಕಿದ್ ನಾನೇ. ಬಂಪರ್ ಕಟ್ ಮಾಡಿ ಹೈಟ್ ಮಾಡಿಸಿದ್ದೀನಿ, ಕೆಳಗಿದ್ದಿದ್ದು ಮುರಿದೋಗ್ತಂತೇಳಿ. ಅದಕ್ಕಿನ್ನ ಸುಣ್ಣ ಬಣ್ಣ ಹೊಡೆದಿಲ್ಲ, ಸುಣ್ಣ ಬಣ್ಣ ಹೊಡಿಬೇಕಷ್ಟೇ. ಇಲ್ಲಾಂದ್ರೆ ತ್ರೀ ಎಮ್ ಎಮ್ ರೇಡಿಯಂ ತಗೊಂಡು ಹಚ್ಬೇಕು. ಅದು ಐವತ್ತು ರೂಪಾಯಿ ಹಿಡಿಯಲ್ಲ ಅಂತಿಪ್ಪ. ನೋಡಿ ಹಿಂದೆ ಮ್ಯಾಟು ಸ್ಪೀಡ್ ಅಂತ ಹಾಕ್ಬಿಟ್ಟಾನೆ, ಫುಲ್ ಸ್ಪೀಡಾಗಿ ಹೊಡಿತಾನೆ, ಅದಕ್ಕೆ ಸ್ಪೀಡ್ ಹಾಕ್ಬಿಟ್ಟಾನೆ ಇವನು. ನಾವು ಅಣ್ಣಾಚಿ ಡ್ರೈವಿಂಗ್ ಮಾಡ್ತೀವಿ ನಿಧಾನಕ್ಕೆ. ನೋಡಿ ಆಂಗ್ಲರ್ ತಂದು ಕಟ್ ಮಾಡಿ ಹಾಕಿರೋದು, ಅದನ್ನೆಲ್ಲ ತೆಗ್ದು. ಯಾರು ಗುರು ಡೋರ್ ಹಾಕ್ತಮ್ಮ.
ಗ್ರೀಸ್ ಹೊಡ್ಯೋದಾಯ್ತು ಇದನ್ನು. ಸೂರ್ಯದೇವ ಕುಗ್ತಾ ಇದಾರೆ, ಕಣ್ ಕುಗ್ತಾ ಇದಾರೆ. ಇವಾಗ ಹೊರಡ್ತಾ ಇರೋದೆ. ಈ ವಿಡಿಯೋ ತುಂಬ ಉದ್ದಾತ ಅನ್ಸುತ್ತೆ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಮತ್ತೆ ಕಂಟಿನ್ಯೂ ಇಲ್ಲಿಂದನೇ ಮಾಡೋಣ. ನೋಡಿ, ಇವರಿಬ್ಬರೇ ನಮ್ಮ ಗಾಡಿಗೆ ಬಂದಿರೋದು. ರಾತ್ರಿ ಗಾಡಿ ಓಡ್ಕೊಟ್ಟಿದ್ದಾರೆ ನನಗೆ. ಇಲ್ಲಾಂದ್ರೆ ಇಲ್ಲಿಗಾನ ಬರೋಕೆ ಆಗ್ತಿದ್ದಿಲ್ಲ ನಾವು. ಹೊಸಪೇಟೆ ಕಾಲು ಎತ್ತಿ ಬಿಡ್ತಿದ್ದು ನಾನು. ಹೊಸಪೇಟೆ ಇಲ್ಲ ಇಳ್ಕಲ್ಲಾಗೆ. ವಿಡಿಯೋ ಮತ್ತೆ ಕಂಟಿನ್ಯೂ ಇಲ್ಲಿಂದನೇ ಮಾಡೋದು. ಗ್ರೀಸ್ ಹೊಡ್ಸ್ಕೊಂಡು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್. ಅಲ್ಲಿವರೆಗೂ.
ಯಾರ್ಯಾರು ನಮ್ಮ ಚಾನಲ್ ಹೊಸ್ದಾಗ್ ನೋಡ್ತಾರ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ, ಓಕೆ.